ಇನ್ನು ತೀವ್ರ ಕುತೂಹಲ ಇರುವಂತಹದ್ದು R S S ಪಥ ಸಂಚಲನದ ವಿಚಾರ. ಅನುಮತಿ ಸಿಗುತ್ತಾ ಕಲಬುರಗಿಯಲ್ಲಿ, ಚಿತ್ತಾಪುರದಲ್ಲಿ R S S ಪಥ ಸಂಚಲನಕ್ಕೆ ಅನುಮತಿ ಸಿಗುತ್ತಾ? ಕೆಲವೇ ಹೊತ್ತಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗುತ್ತೆ. ಕೇವಲ ಪಥಸಂಚಲನೆಗೆ ಮಾತ್ರವಾ ಅಥವಾ R S S ಸೇರಿ ಏಳು ಸಂಘಟನೆಗಳಿಗೂ ಕೂಡ ಯಾವ ಉತ್ತರ ಸಿಗುತ್ತೆ ಅನ್ನುವಂಥದ್ದು with in the short period ಗೊತ್ತಾಗುತ್ತೆ. ಹೈಕೋರ್ಟ್ನಲ್ಲಿ ಪರೇಡ್ ಭವಿಷ್ಯ ಏನಾಗುತ್ತೆ ಅಂತ R S S ಸೇರಿ ಏಳು ಸಂಘಟನೆಗಳಿಂದ ಜಿಲ್ಲಾಡಳಿತಕ್ಕೆ ಅರ್ಜಿಯನ್ನು ಸಲ್ಲಿಸಲಾಗಿರುವಂಥದ್ದು. ಕಲಬುರಗಿ ಹೈಕೋರ್ಟ್ನ ಪೀಠದಲ್ಲಿ ಅರ್ಜಿ ವಿಚಾರಣೆಗೆ ಬರುತ್ತೆ ಕೆಲವೇ ಕ್ಷಣಗಳಲ್ಲಿ. ನವೆಂಬರ್ ಎರಡನೇ ತಾರೀಕು ಪಥಸಂಚಲನಕ್ಕೇನ ಅನುಮತಿ ಅಥವಾ ಪ್ರತಿಭಟನೆಗೂ ಅನುಮತಿ ಇದೆಯಾ, ಸಮಯ ಬದಲಾಗುತ್ತಾ? ಸೊ ಇದೆಲ್ಲವೂ ಕೂಡ ಕೆಲವೇ ನಿಮಿಷಗಳಲ್ಲಿ ಗೊತ್ತಾಗುತ್ತೆ. ಹೈಕೋರ್ಟ್ನಲ್ಲಿ ಸಂಘರ್ಷ ಭವಿಷ್ಯ, ಒಂದು ಕಡೆ ಸಂಘ, ಮತ್ತೊಂದು ಕಡೆ ಸಂಘರ್ಷ. ರಾಜ್ಯ ರೈತ ಸಂಘ, ಕ್ರಿಶ್ಚಿಯನ್ ಸಂಘ, ಕುರುಬ ಸಮುದಾಯ, ಭೀಮ್ ಆರ್ಮಿ ಎಲ್ಲರೂ ಕೂಡ ಇದೀಗ ಕಾಯ್ತಾ ಇದ್ದಾರೆ, ಏನಾಗುತ್ತೆ ನಮ್ಮ ಅರ್ಜಿ ವಿಚಾರಣೆ, ಏನಂತ ಆದೇಶ ಕೊಡ್ತಾರೆ ಕಲಬುರಗಿಯ ಹೈಕೋರ್ಟ್ ಪೀಠ ಅನ್ನುವಂಥದ್ದು. ನೋಡಿ, ಯಾರ್ಯಾರು ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ ಅನ್ನೋದನ್ನು ಗಮನಿಸಬಹುದು. ಪಥಸಂಚಲನದ ಫೈಟ್ನಲ್ಲಿ ಅರ್ಜಿ ಆರು ಮಂದಿ, R S S ಸೇರಿದಾಗೆ ಏಳು ಸಂಘಟನೆಗಳು ಅರ್ಜಿಯನ್ನು ಹಾಕ್ಕೊಂಡಿದ್ದಾವೆ. ರೈತ ಸಂಘ, ಕ್ರಿಶ್ಚಿಯನ್ ಸಂಘ, ಕುರುಬ ಸಮುದಾಯ, ಹಾಗೆಯೇ ಭೀಮ್ ಆರ್ಮಿ, Dalit Panther, ಹಾಗೆಯೇ R S S. ಯಾರ ಅರ್ಜಿಗೆ ಮಾನ್ಯತೆ ಸಿಗುತ್ತೆ, ಯಾರ ಅರ್ಜಿ ರಿಜೆಕ್ಟ್ ಆಗುತ್ತೆ ಅನ್ನುವಂತಹದ್ದು ಇದೀಗ ಹೈಕೋರ್ಟ್ ಪೀಠದ ಮುಂದೆ ಇರುವಂತಹದ್ದು, ವಿಭಾಗೀಯ ಪೀಠದ ಮುಂದೆ. ಕೆಲವೇ ನಿಮಿಷಗಳಲ್ಲಿ ಈ ಒಂದು ಅರ್ಜಿ ವಿಚಾರಣೆಗೆ ಬರುತ್ತೆ. ಅರ್ಜಿಯ ಆದೇಶ ಏನಾಗುತ್ತೆ, ಸಾಕಷ್ಟು ಕುತೂಹಲ ಇದೆ. ನವೆಂಬರ್ ಎರಡನೇ ತಾರೀಕಿಗೆ ಯಾರಿಗೆ ಚಿತ್ತಾಪುರದಲ್ಲಿ ಅನುಮತಿಯನ್ನು ನೀಡಲಾಗುತ್ತೆ ಅಥವಾ ಸಾರಾಸಗಟಾಗಿ ಅನುಮತಿಯನ್ನು ನಿರಾಕರಿಸಲಾಗುತ್ತಾ? ಹೈಕೋರ್ಟ್ ಚಿತ್ತ ಇದೀಗ ಚಿತ್ತಾಪುರದ ಕಡೆ.